ಭಾರತದಲ್ಲೇ ಮೊದಲು ಅದು ಎಂಟು ಸಾವಿರ ಶ್ಲೋಕ ಇತ್ತು, ಆಗ ಜಯ ಅಂತ ಕರೀತಾ ಇದ್ರು. ಆಮೇಲೆ ಅದು ಇಪ್ಪತ್ನಾಲ್ಕು ಸಾವಿರ ಶ್ಲಾ ಸಾವಿರ ಶ್ಲೋಕಗಳಾದವು, ಅದಕ್ಕೆ ಆಮೇಲೆ ಭಾರತ ಅಂತ ಕರೆದ್ರು. ಆಮೇಲೆ ಉಪಾಖ್ಯಾನಗಳನ್ನೆಲ್ಲ ಸೇರಿಸಿಕೊಂಡು ಸುಮಾರು ಎಪ್ಪತ್ತಾರು ಸಾವಿರ ಶ್ಲೋಕ ಸೇರಿಸಿ ಒಂದು ಲಕ್ಷ ಶ್ಲೋಕ ಆಯಿತು ಅಂತ ಹೀಗೆ ಕಾಣುವ ಒಂದು ಅರ್ಥ ಇದೆ, ಅರ್ಥ ಅರ್ಥದ ಶ್ಲೋಕ ಇದೆ. ಆದಿಪರ್ವದಲ್ಲೇ ಮೊದಲ ಅಧ್ಯಾಯದ ವಿವರಣೆಯನ್ನು ಕೊಡುವಾಗಲೇ ಈ ಮಾತಿದೆ. ಅದರ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳದೆ ಹಿಂದೆ ಮುಂದೆ ಓದದೆ ಅವರಿಗೆ ಬೇಕಾದ ಸಾಲುಗಳನ್ನು ಮಾತ್ರ ಉದ್ಧಾರ ಮಾಡಿ. ನಮ್ಮಲ್ಲಿ ಹಾಗೆ ಅಲ್ವಾ, ಜನರನ್ನು ಒಂಚೂರು ರೊಚ್ಚಿಗೆಬ್ಬಿಸಬೇಕು ಅಂದ್ರೆ ಅವ್ರು ಹೇಳಿದ ಉಪನ್ಯಾಸದ ಒಂದು ತುಣುಕು ಮಾತ್ರ ತೆಗೆದು ಹತ್ತು ಸಲ ಹಾಕುದು ಅದನ್ನು. ಅವ್ರು ಹಿಂದೇನು ಹೇಳಿದ್ದಾರೆ ಮುಂದೆ ಏನು ಹೇಳಿದಾರೆ ಕೇಳಲಿಕ್ಕೆ ಬಿಡಲ್ಲ, ಕೇಳುವಷ್ಟು ತಾಳ್ಮೆ ವೀಕ್ಷಕರಿಗೂ ಇರಲ್ಲ. ಓ ಅಂತ ಗಲಾಟೆ ಶುರುವಾಗುತ್ತೆ, ಅವರ ಪಂಗಡದವರು ಈ ಪಂಗಡದವರು ಗಲಾಟೆ ದೊಡ್ಡದಾಗುತ್ತೆ, ಅವ್ರಿಗೆ ಅದೇ ಬೇಕಿರುತ್ತೆ. ಅವರ ವಿರುದ್ಧ ಇವರೊಂದು ಹೇಳಿಕೆ, ಇವರ ವಿರುದ್ಧ ಅವರೊಂದು ಹೇಳಿಕೆ, ಹೀಗೆ ಬೆಳೀತಾ ಹೋಗುತ್ತೆ. ಆದರೆ ಅಧ್ಯಯನ ಮಾಡುವುದು ಅಥವಾ ವಿಮರ್ಶೆ ಮಾಡುವುದು ಅಥವಾ ಒಂದು ಕೃತಿಯ ಬಗ್ಗೆ ಸ್ವಲ್ಪ ಚರ್ಚೆ ಮಾಡುವುದು ಅಂತ ಅನ್ನೋದು ಬರೀ ಮೇಲ್ನೋಟದ ಮುಖಪುಟವನ್ನು ನೋಡಿ ತೀರ್ಮಾನ ಮಾಡ್ಲಿಕ್ಕೆ ಬರಲ್ಲ. ಅದರ ಒಳಗೆ ಆ ಇಡೀ ಅಧ್ಯಾಯವನ್ನು ಸರಿಯಾಗಿ ಗಮನಿಸಿದ್ರೆ ಅಲ್ಲಿ ಹೇಳಿದ ಸಂಗತಿ ಏನು, ಅತ್ಯಂತ ಸೂಕ್ಷ್ಮವಾದ ತತ್ವದ ಭಾಗವನ್ನಿಟ್ಟುಕೊಂಡು ಅರ್ಥವಾಗದೇ ಇರಬಹುದಾದ ಶ್ಲೋಕಗಳು ಸುಮಾರು ಎಂಟು ಸಾವಿರ ಸ್ಟಾಟು ಶ್ಲೋಕಗಳು ಅಂತ ಹೇಳುತ್ತಾರೆ. ಪಾಂಡವರ ಕಥೆ ಅಂತ ನೀವು ಪಾಂಡವರು ಪೌರ ಕೌರವರ ಕಥೆ ಮುಖ್ಯವಾದದ್ದು. ಆ ಕಥೆಯ ಭಾಗ ಅಂತ ನೀವು ಯೋಚನೆ ಮಾಡಿದ್ರೆ ಸುಮಾರು ಇಪ್ಪತ್ತೈದು ಇಪ್ಪತ್ನಾಲ್ಕು ಸಾವಿರ ಶ್ಲೋಕ ಇದೆ. ಈ ಕಥೆಯ ಜೊತೆಗೆ ಇನ್ನೂ ಉಪಾಖ್ಯಾನಗಳನ್ನೆಲ್ಲ ಸೇರಿಸಿದ್ರೆ ಎಪ್ಪತ್ತಾರು ಸಾವಿರ ಶ್ಲೋಕಗಳಾಯಿತು. ಅಂದ್ರೆ ಒಟ್ಟು ಒಂದು ಲಕ್ಷದ ವಿಭಾಗ ಹೇಗೆ ಅಂತ ಹೇಳಿದ್ದಷ್ಟೇ ಹೊರತು ಅವರು ಅದರ ಬೆಳವಣಿಗೆ ಕ್ರಮವನ್ನು ಅಲ್ಲಿ ಹೇಳೇ ಇಲ್ಲ.